ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತೇ ಪಂಚಮಿ ಇದೆ. ಹಾಗಾಗಿ ರಾತ್ರಿ ಮಲಗೋ ಸಮಯದಲ್ಲಿ ಒಂದು ರೂ ನಾಣ್ಯವನ್ನು ಕೈಯಲ್ಲಿ ಹಿಡಿದು ಅಮ್ಮನ ಮಂತ್ರವನ್ನು ಹೇಳಿ ನಿಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದ್ರಿಂದ ಅಮ್ಮ ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ನಂತರ ಆ ಒಂದು ರೂ ನಾಣ್ಯವನ್ನು ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇವತ್ತು ಪಂಚಮಿ ಇರೋದ್ರಿಂದ ಗೋಧೂಳಿ ಸಮಯದಲ್ಲಿ ಎಲ್ಲರೂ ವಾರಾಹಿ ದೇವಿಯನ್ನು ಪೂಜೆ ಮಾಡ್ಕೊಂಡಿರ್ತೀರ. ಇನ್ನು ಸಂಜೆ ಅಡುಗೆ ಹಾಗೆ ಊಟ ಎಲ್ಲ ಆದ ನಂತರ ನೀವು ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ರೂ ನಾಣ್ಯವನ್ನು ಕೈಯಲ್ಲಿ ಹಿಡಿದು ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಮೊದಲು ನಾವು ಒಂದು ರೂಪಾಯಿ ನಾಣ್ಯವನ್ನು ಶುದ್ಧಿ ಮಾಡ್ಕೊಬೇಕು. ಯಾವ ರೀತಿಯಾಗಿ ಅಂದರೆ, ಸ್ವಲ್ಪ ನೀರು ತೊಗೊಂಡು ಅದರಲ್ಲಿ ಶುದ್ಧವಾದ ಅರಿಶಿನವನ್ನು ಹಾಕಿ ಶುದ್ಧಿ ಮಾಡ್ಕೋಬೇಕಾಗತ್ತೆ. ಅಂದರೆ ಆ ಅರಿಶಿನದ ನೀರಿನಲ್ಲಿ ಆ ಒಂದು ರೂ ನಾಣ್ಯವನ್ನು ಕ್ಲೀನ್ ಮಾಡ್ಕೋಬೇಕಾಗತ್ತೆ, ತೊಳಿಬೇಕಾಗತ್ತೆ. ನಂತರ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ನೀವು ಇನ್ನೇನು ರೂಮ್ಗೆ ಹೋಗಿ ಮಲಗ್ತಿರಲ್ಲ, ಆ ಸಮಯದಲ್ಲಿ ತೊಗೊಂಡೋಗಿ ಅಲ್ಲಿ ರೂಮಲ್ಲಾದರೂ ಪರವಾಗಿಲ್ಲ ಅಥವಾ ಹಾಲಲ್ಲಿ ಕುತ್ಕೊಂಡು ನೀವು ಇದನ್ನು ಮಾಡ್ಬೋದು. ಅಂದರೆ ನಂತರ ತೊಗೊಂಡೋಗಿ ನೀವು ರೂಮಲ್ಲಿ ದಿಂಬಿನ ಕೆಳಗಡೆ ಇಡ್ಬೋದು. ಅದಕ್ಕೂ ಮೊದಲು ನೀವು ಒಂದು ರೂ ನಾಣ್ಯವನ್ನು ಕೈಯಲ್ಲಿ ಹಿಡಿದು ಉತ್ತರಾಭಿಮುಖವಾಗಾದರೂ ಕೂತ್ಕೊಳ್ಳಿ, ಇಲ್ಲಾಂದರೆ ಪೂರ್ವಾಭಿಮುಖವಾಗಾದರೂ ಕೂತ್ಕೊಬೋದು. ಈ ಎರಡು ದಿಕ್ಕುಗಳಲ್ಲಿ ಮಾತ್ರ ಕೂತ್ಕೊಬೇಕಾಗತ್ತೆ. ಹಾಗಾಗಿ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡ್ತಾ ಕೈಯಲ್ಲಿ ಒಂದು ರೂ ನಾಣ್ಯವನ್ನು ಹಿಡಿದು ನೀವು ಮೊದಲು ನಿಮ್ಮ ಕಷ್ಟಗಳೇನಿದೆ ಎಲ್ಲವನ್ನು ಹೇಳ್ಕೊಬೇಕಾಗತ್ತೆ. ನಿಮಗೇನು ಹಣದ ಸಮಸ್ಯೆ ಇದೆಯಾ, ಅಥವಾ ಆರೋಗ್ಯದ ಸಮಸ್ಯೆ ಇದೆಯಾ, ಸಂತಾನ ಭಾಗ್ಯ ಬೇಕಾ, ಅಥವಾ ಮಕ್ಕಳು ಮದುವೆ ಆಗಬೇಕಾ, ಅಥವಾ ಇನ್ನೇನಾದರೂ ಸಮಸ್ಯೆ, ಯಾರಿಗೋ ದುಡ್ಡು ಕೊಟ್ಟು ಬರ್ತಾ ಇಲ್ಲ, ಯಾ ಏನೇ ಸಮಸ್ಯೆ ಇದ್ದರೂ ನೀವು ಅಮ್ಮನ ಹತ್ರ ಹೇಳ್ಕೊಬೋದು ಸ್ನೇಹಿತರೆ. ಅಮ್ಮನ ಹತ್ರ ಹೇಳ್ಕೊಂಡು ನಂತರ ಈ ಮಂತ್ರವನ್ನು ಹೇಳಬೇಕು. ಎಷ್ಟು ನಿಮಿಷ ಹೇಳಬೇಕು ಅಂದರೆ ಒಂದು ಐದು ನಿಮಿಷಗಳ ಕಾಲ ಅಥವಾ ಹತ್ತು ನಿಮಿಷಗಳ ಕಾಲ ಹೇಳ್ಬೋದು. ಇಷ್ಟೇ ಸರಿ ಹೇಳಬೇಕು ಅಂತ ಇಲ್ಲ, ನೀವು ಎಷ್ಟು ಟೈಮ್ ಬೇಕಾದರೂ ಹೇಳ್ಬೋದು. ಅಂದರೆ ಒಂದು ಐದು ನಿಮಿಷ, ಹತ್ತು ನಿಮಿಷ ಈ ರೀತಿಯಾಗಿ ಅಮ್ಮನ ಮಂತ್ರವನ್ನು ಹೇಳಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಓಂ ಶ್ರೀಂ ಶಂಖಚಕ್ರಧಾರಿ ವಾರಾಹಿ ನಮೋ ನಮಃ. ಓಂ ಶ್ರೀಂ ಶಂಖಚಕ್ರಧಾರಿ ವಾರಾಹಿ ನಮೋ ನಮಃ ಅಂತ ಈ ಮಂತ್ರವನ್ನು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಅಮ್ಮ ನಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನಿಮಗೆ ಎಷ್ಟೊತ್ತು ಆಗುತ್ತೋ ಅಷ್ಟೊತ್ತು ಈ ಮಂತ್ರವನ್ನು ಹೇಳಿ ನಂತರ ಅಮ್ಮನನ್ನು ಸ್ಮರಣೆ ಮಾಡ್ತಾ ಆ ಒಂದು ರೂ ನಾಣ್ಯ ಏನಿರುತ್ತಲ್ಲ, ಆ ನಾಣ್ಯವನ್ನು ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕಾಗತ್ತೆ. ಇನ್ನು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಆದ ನಂತರ ನೀವು ಆ ಒಂದು ರೂ ನಾಣ್ಯವನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ.
ಈ ರೀತಿ ಮಾಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಎಷ್ಟೋ ದಿನದಿಂದ ಆಗದೇ ಇರೋ ಕೆಲಸಗಳು ಕೂಡ ಆಗೋದಕ್ಕೆ ಶುರು ಆಗುತ್ತೆ. ಒಂದೊಂದು ಕೆಲಸ ಮುಗೀತಾನೇ ಇರಲ್ಲ, ತುಂಬ ಪೆಂಡಿಂಗ್ ಇರುತ್ತೆ. ನಾವೇನೇ ಪ್ರಯತ್ನ ಪಟ್ಟರೂ ಆ ಕೆಲಸಗಳು ಆಗ್ತಾ ಇರಲ್ಲ. ಅಂತಹ ಕೆಲಸಗಳು ಕೂಡ ಆಗೋದಕ್ಕೆ ಶುರು ಆಗುತ್ತೆ. ಇನ್ನು ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರುತ್ತೆ. ಯಾಕೆಂದರೆ ಅಮ್ಮನ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇರುತ್ತೆ. ಅಮ್ಮನ ಒಂದೊಂದು ಮಂತ್ರಗಳಿಗೂ ಕೂಡ, ಇದು ಯಾವುದು ಚಿಕ್ಕ ಮಂತ್ರ ದೊಡ್ಡ ಮಂತ್ರ ಅಂತ ಏನೂ ಇಲ್ಲ ಸ್ನೇಹಿತರೆ, ಎಲ್ಲ ಮಂತ್ರಗಳಿಗೂ ಅಷ್ಟೇ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ಅದರಲ್ಲೂ ನಾವು ರಾತ್ರಿ ಮಲಗೋ ಸಮಯದಲ್ಲಿ ಅಮ್ಮನನ್ನು ಬೇಡ್ಕೊಂಡು ಈ ರೀತಿಯಾಗಿ ಮಂತ್ರವನ್ನು ಹೇಳಿ ನೀವು ಕ್ಯಾಶ್ ಬಾಕ್ಸಲ್ಲಿ ಆ ಒಂದು ರೂಪಾಯಿ ನಾಣ್ಯವನ್ನು ಇಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ. ಒಂದು ನಂಬಿಕೆ ಇರಬೇಕು, ಹೌದು ಅಮ್ಮನನ್ನು ನಾನು ಬೇಡಿಕೊಂಡು ನಾನು ಪೂಜೆ ಮಾಡಿ ಅಮ್ಮನ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ, ನನಗೆ ಅಮ್ಮ ಒಳ್ಳೇದು ಮಾಡ್ತಾಳೆ ಅನ್ನೋ ಒಂದು ನಂಬಿಕೆ ಇದ್ದರೆ ಖಂಡಿತ ನೀವು ಮಾಡುವಂಥ ಕೆಲಸಗಳು ಎಲ್ಲದರಲ್ಲೂ ಜಯ ಸಿಗುತ್ತೆ. ನಿಮ್ಮ ಕೆಲಸಗಳು ಅತಿ ಶೀಘ್ರವಾಗಿ ಎಲ್ಲ ಕಷ್ಟಗಳು ಬಗೆಹರಿತವೆ ಅಂತಲೇ ಹೇಳ್ಬೋದು. ಹಾಗಾಗಿ ಅಮ್ಮನನ್ನು ಬೇಡ್ಕೊಳ್ಳಿ. ಅಂಥದ್ರಲ್ಲೂ ಪಂಚಮಿ ಅಷ್ಟಮಿ ದಿನಗಳಲ್ಲಿ ಹಾಕ್ಬೋದು, ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ರಾತ್ರಿ ಸಮಯದಲ್ಲಿ ಮಾಡುವಂಥ ಈ ಏನು ರೆಮಿಡಿಗಳೆಲ್ಲ ಮಾಡ್ತಿರಲ್ಲ, ಇಂತಹವು ತುಂಬಾ ಪವರ್ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವಾಗಲೂ ರಾತ್ರಿ ಸಮಯದಲ್ಲಿ, ಅಂದರೆ ನೀವು ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ನಾವು ಏನು ಅಂದುಕೊಂಡ್ರೆ ಅದು ಶೀಘ್ರವಾಗಿ ಆಗುತ್ತೆ. ಅದಕ್ಕೋಸ್ಕರನೇ ರಾತ್ರಿ ಮಲಗೋ ಸಮಯದಲ್ಲಿ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಅಥವಾ ನಾವು ಯಾವುದೋ ಒಂದು ಸಾಧನೆ ಮಾಡಬೇಕು, ಏನೇ ಒಂದು ಅಚೀವ್ ಮಾಡಬೇಕಂದ್ರೂ ಇನ್ನೇನು ನಿದ್ದೆಗೆ ಜಾರ್ತಾ ಇದ್ದೀರಿ ಅನ್ನೋ ಸಮಯದಲ್ಲಿ ನೀವು ಅದನ್ನು ಹೇಳ್ಕೊಳ್ಳೋದ್ರಿಂದ, ಅಥವಾ ನಾವು ಅದನ್ನು ಜ್ಞಾಪಕ ಮಾಡಿಕೊಂಡ್ರು ನಮಗೆ, ಅಥವಾ ಏನೋ ಒಂದು ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದನೂ ನಿಮಗೆ ಆ ಕೆಲಸಗಳು ಅತಿ ಶೀಘ್ರವಾಗಿ ಆಗತ್ತೆ. ಅದರಲ್ಲೂ ಅಮ್ಮನ ಮಂತ್ರಗಳು, ಅಮ್ಮ ತುಂಬಾ ಪವರ್ಫುಲ್. ತುಂಬ ಜನಕ್ಕೆ ಗೊತ್ತಿದೆ ಅಮ್ಮ ತುಂಬ ಪವರ್ಫುಲ್, ಅಮ್ಮನ ಮಂತ್ರಗಳು ಅಷ್ಟೇ ಶಕ್ತಿಯುತವಾಗಿರುತ್ತೆ. ಅದಕ್ಕೋಸ್ಕರ ಅಮ್ಮನ ಮಂತ್ರಗಳನ್ನು ಹೇಳ್ಕೊಂಡು ಮಲಗೋದ್ರಿಂದ ನಮ್ಮ ಕೆಲಸ ಮಾಡುವಂಥ ಕೆಲಸಗಳು ತುಂಬಾ ಸುಲಭವಾಗಿ ಆಗುತ್ತೆ, ನಮ್ಮ ಕಷ್ಟಗಳು ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅಮ್ಮನನ್ನು ನಂಬಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅಮ್ಮ. ಇದುವರೆಗೂ ಎಷ್ಟೋ ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ. ಹಾಗಾಗಿ ನಿಮ್ಮ ಕಷ್ಟಗಳನ್ನು ಕೂಡ ಬಗೆಹರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.